Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಶುಕ್ರವಾರ ನೈಟಿನ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಏಪ್ರಿಲ್ ಏಯ್ಟೀನ್ತ್ ನನ್ನ ಬರ್ಡೇ ಇದ್ದಿದ್ದರಿಂದ ಸೊ ಸೆಲೆಬ್ರೇಷನ್ ನಡೀತಾ ಇದೆ. ಸೊ ಕೇಕ್ ಕಟ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ತರಿಸಿದ್ರು. ನನಗೆ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋ ಅಂಥ ಇಂಟ್ರೆಸ್ಟಲ್ಲಿ ಇರಲಿಲ್ಲ. ನಾರ್ಮಲಾಗಿ ಬೆಳಗ್ಗೆಯಿಂದ ಮನೆ ಕೆಲಸ ಮಾಡಿಕೊಂಡು, ಅಡುಗೆ ಮಾಡಿಕೊಂಡು, ಪೂಜೆ ಮಾಡ್ಕೊಂಡು ಹಿಂಗೆ ಆರಾಮಾಗಿದ್ದೆ. ನಾರ್ಮಲಾಗೆ ಡೈಲಿ ಹೆಂಗಿರ್ತಿದ್ನೋ ಹಂಗೆ. ಸೊ ಇನ್ನು ನೈಟು ಅಡುಗೆ ಮಾಡಬೇಕಾದ್ರೆ ಕೇಕ್ ತರಿಸಿದ್ರು ಕಟ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಆವಾಗ ವ್ಲಾಗ್ನ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಸ್ವಲ್ಪ ಕೇಕಿಂದೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಸಾಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊತಿದ್ದೆ. ಇದು ವಾಟ್ಸಪ್ಗೆ ಗ್ರೂಪಿಗೆ ಹಾಕೋಣ ಅಂತ ಹೇಳ್ಬಿಟ್ಟು, ಹಂಗೆ ಯೂಟ್ಯೂಬ್ಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಕೊಡಿ ವಿಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಸ್ವಲ್ಪ ವಿಡಿಯೋ ಮಾಡಿಕೊಟ್ರು. ಸಾಂಗ್ ಹಾಕಿದ್ರಿಂದ ಸ್ವಲ್ಪ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಂಗೆಲ್ಲ ಸ್ವಲ್ಪ ಜಾಸ್ತಿ ಜೋರಾಗಿ ಸೌಂಡ್ ಕೊಟ್ಬಿಟ್ಟಿದ್ರು. ಹಂಗಾಗಿ ನೋಡಿ ಇವರೆಲ್ಲ ಡ್ಯಾನ್ಸ್ ಆಡ್ತಾಯಿದ್ದಾರೆ. ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಜಾಸ್ತಿ ಏನೂ ಇದಕ್ಕೆ ಹಾಕಿಲ್ಲ. ಹಾಂ, ಯೂಟ್ಯೂಬ್ಗೆ ಜಾಸ್ತಿ ಡ್ಯಾನ್ಸ್ ಮಾಡಿರೋದೆಲ್ಲ ಏನು ಬೇಡ ಅಂತ ಹೇಳ್ಬಿಟ್ಟು, ಯಾಕಂದರೆ ಸಾಂಗೇ ಕೇಳಿಸಲ್ವಲ್ಲ, ಹಂಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇನ್ನು ಕೇಕ್ ಕಟ್ ಮಾಡೋ ಟೈಮಲ್ಲಿ ನಮ್ಮ ಮನೆಯವರೇ ವಿಡಿಯೋ ಮಾಡ್ತಾಯಿದ್ದಾರೆ. ಫ್ಯಾನ್ ಆಫ್ ಮಾಡು ಅಂತ ಹೇಳಿದೆ. ಸೊ ಹಂಗಾಗಿ ಫ್ಯಾನ್ ಆಫ್ ಮಾಡೋದಕ್ಕೆ ಹೋಗ್ಬಿಟ್ಟು ಲೈಟ್ ಆಫ್ ಮಾಡಿಬಿಟ್ರು. ಮತ್ತು ಲೈಟ್ ಆನ್ ಮಾಡಿ ಬಂದು ಕುತ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದಾರೆ. ನಾನು ಕೇಕ್ ಕಟ್ ಮಾಡ್ತಾಯಿದ್ದೆ. ಸೊ ಕೇಕ್ ಕಟ್ ಮಾಡಿ ಅದಾದಮೇಲೆ ಸ್ವಲ್ಪ ಊಟ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡ್ವಿ. ಪ್ರತಿ ವರ್ಷವೂ ನಾನು ಕೇಕ್ ಕಟ್ ಮಾಡೋದಕ್ಕೆ ನನ್ನ ಮಗ ಬಿಡ್ತಿರ್ಲಿಲ್ಲ, ಅವ್ನು ಹುಟ್ದಾಗಿದ್ದು ನಾನು ಅವನ ಕೈಲೇ ಕೇಕ್ ಕಟ್ ಮಾಡಿಸ್ತಿದ್ವಿ. ಸುಮ್ಮನೆ ಹೆಸ್ರಿಗೆ ಅಷ್ಟೇ ನನ್ನ ಬರ್ಡೇ ಇರ್ತಿತ್ತು. ಪ್ರತಿ ವರ್ಷ ಅವನೇ ಕೇಕ್ ಕಟ್ ಮಾಡೋನು. ಇನ್ನು ಈ ವರ್ಷನೇ ಫಸ್ಟ್ ಟೈಮ್ ಅವನು ನನ್ನ ಕೇಕ್ ಕಟ್ ಮಾಡೋದಕ್ಕೆ ಬಿಟ್ಟಿರೋದು. ಸೊ ಇವರು ಏನೇನೋ ಹೇಳ್ಕೊಂಡ್ರು ರೇಗಿಸ್ತಾಯಿದ್ರು. ಇನ್ನು ಇವ್ರಿಗೆಲ್ಲ ಕೇಕ್ ತಿನ್ನಿಸಿ ಕಟ್ ಮಾಡಿ ಅದಾದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು, ಎಷ್ಟಾಗುತ್ತೋ ಅಷ್ಟು ಕೇಕ್ ತಿಂದ್ಬಿಟ್ಟು ಎತ್ತಿಟ್ಬಿಟ್ಟು ಇನ್ನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು, ಊಟ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಊಟ ಮಾಡ್ಕೊಳ್ಳೋಣ ಫಸ್ಟು, ಅದಾದಮೇಲೆ ಫುಲ್ಲು ಕೇಕ್ ಖಾಲಿ ಮಾಡೋಣ, ಇವತ್ತು ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು ಎತ್ತಿಟ್ವಿ. ಸ್ವಲ್ಪನೇ ತಿಂದು. ನನ್ನ ಮಗ ಅಂತೂ ನನಗೆ ಕೇಕ್ ತಿನ್ನಿಸ್ತಾನೆ ಇದ್ದ, ಅವನಿಗೆ ತಿನ್ನಿಸೋದು, ಅವ್ನು ತಿಂದ್ಬಿಟ್ಟಿದ್ದು ನಾನೇ ತಿನ್ನೋದು, ಹಂಗೆ ಮಾಡ್ತಿದ್ದೆ. ನಿನ್ನ ಬರ್ಡೇಗೆ ನೀನೇ ಕೇಕ್ ಖಾಲಿ ಮಾಡ್ತಾಯಿದ್ದೀಯ ಅಂತ ಹೇಳ್ಕೊಂಡು ರೇಗಿಸ್ತಾಯಿದ್ರು. ಅದಾದಮೇಲೆ ಊಟ ಕೂತ್ಕೊಂಡ್ವಿ.
ಹಾಕಿಲ್ಲ.
ಇರಮ್ಮ ಇರಮ್ಮ.
ನಾವು
ಶಿಲ್ಪಕ ಒಂಥರ ಬಿರಿಯಾನಿ ಮಾಡೋದು, ನೀನು ಇನ್ನೊಂಥರ ಬಿರಿಯಾನಿ ಮಾಡಿತ್ತೀಗ.
ಚೇಟೆ ಒಂಚೂರು ಹಾಕು ನನಗೆ.
ಅಕ್ಕ, ಕುಕ್ಕರಲ್ಲಿ ಮಾಡಬಾರ್ದು ಬಿರಿಯಾನಿನ, ಈ ಥರ ಆಗುತ್ತೆ.
ಯಾಕೆ? ಸಾಕು ಸಾಕು. ಅಯ್ಯೋ, ಅಷ್ಟೊಂಥರ ಯಾಕೆ?
ನನ್ನ ಮಗಿಗೆ
ಅದು ನೋಡು.
ಏ ಕಾರ್ತಿ ತಿಕ್ಕು.
ಬಾಯ್ಲಿ ಪಾಪ.
ಇಲ್ಲಿ.
ಆಯ್ತಾ? ಫೋಟೋ ತಗೋ.
ಹ್ಞೂ
ಮೊದಲು ಏನದ?
ಏನವ ಮಾತಾಡಿದ್ದು?
ಅಣ್ಣ ಕಾಸು ಕಮ್ಮಿ. ನಾನ್ಗೆ ಕಬ್ಬ ತಿಂತ ಖಾಲಿ ಮಾಡಿ ಜಲ್ದು. ಏ ಅಲ್ಲಿ ಹೋಗೋಣ.
ಹ್ಮ್.
ಹಾ ಕರವೆ. ಹಾ ನಾವು ಹೋಗ್ತೀವಲ್ಲ ಇವಾಗ ತಿನ್ಬಿಟ್ಟು ಬೇಕಿನ್.
ಊಟ ಎಲ್ಲ ಮಾಡಾದಮೇಲೆ ಸ್ವಲ್ಪ ಎಲ್ಲ ಎತ್ತಿ ಕ್ಲೀನ್ ಮಾಡಿ ಸ್ವಲ್ಪ ಮನೆ ಒರೆಸ್ದೆ. ನಾನ್ ವೆಜ್ ಮಾಡಿದ್ರಿಂದ ಸ್ವಲ್ಪ ಶುಕ್ರವಾರ ಪೂಜೆ ಎಲ್ಲ ಮಾಡ್ಕೊಂಡಿದ್ನಲ್ಲ, ಹಂಗಾಗಿ. ಇನ್ನು ನನ್ನ ಪಾತ್ರೆ ಎಲ್ಲ ತೊಳೆದು ಇಟ್ಟು ಬಂದು ಸುಮ್ಮನೆ ಕುತ್ಕೊಂಡು ಹಂಗೆ ವಿಡಿಯೋ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಹಾಸ್ತಾಯಿದ್ರು. ನನ್ನ ಮೈದ್ನ ಮತ್ತು ನನ್ನ ತಮ್ಮ ಅವರಿಬ್ಬರೂ ಹಾಲಲ್ಲಿ ಮಲ್ಕೋತಾರೆ, ನಾವು ರೂಮಲ್ಲಿ ಮಲ್ಕೋತೀವಿ. ಸೊ ಹಂಗಾಗಿ ಅವ್ರಿಗೆ ಹಾಸ್ ಕೊಡ್ತಾಯಿದ್ರು. ಅಲ್ಲೇ ಸ್ವಲ್ಪ ಹೊತ್ತು ನಮಗೂ ನಿದ್ದೆ ಬರೋವರೆಗೂ ಅಲ್ಲೇ ಇದ್ದು ಟೈಮ್ ಪಾಸ್ ಮಾಡಿಕೊಂಡು ಅದಾದಮೇಲೆ ಬಂದು ಮಲ್ಕೊಳ್ತೀವಿ. ನಿದ್ದೆ ಜಾಸ್ತಿ ನಿದ್ದೆ ಬರ್ತೈತೆ ಅನ್ನೋವರೆಗೂ ಅಲ್ಲಿವರೆಗೂ ಸುಮ್ಮನೆ ಹರಟೆ ಹೊಡಿತಾ ಇರ್ತೀವಿ ಕೂತ್ಕೊಂಡು. ಆಲ್ಮೋಸ್ಟ್ ಈ ವಿಡಿಯೋದಲ್ಲೆಲ್ಲ ಬರೀ ಹರಟೆ ಹೊಡೆದಿದ್ದೇ ಆಗೈತೆ. ಸೊ ನಮ್ಮ ಮನೆಯವರು ಏನೋ ಹೇಳ್ತಾಯಿದ್ರು ಮಾತಾಡಿಕೊಂಡು. ಸೊ ನಾನು ಕೇಳ್ಕೊಂಡು ಏನೋ ರೆಸ್ಪಾನ್ಸ್ ಮಾಡ್ತಾಯಿದ್ದೆ, ಅದು ಏನು ಮಾತಾಡಿದ್ವಿ ಅನ್ನೋದು ಮರ್ತೋಗ್ಬಿಟ್ಟೈತೆ ನನಗೆ. ಇನ್ನು ಸ್ವಲ್ಪ ಇದ್ರೊಳಗೆಲ್ಲ ತುಳಸಿ ಅಂದರೆ ಬೀಜಗಳು ಬರುತ್ತಲ್ಲ, ಸೀಡ್ಸ್, ಅದನ್ನೆಲ್ಲ ಹಾಕಿದ್ದೀನಿ. ಸಣ್ಣ ಸಣ್ಣ ಗಿಡಗಳು ಹುಟ್ತಾ ಇದೆ, ನೋಡಬೇಕು ಅದು ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ನಾನ್ ವೆಜ್ಜು ತಿಂದಿದ್ದ ಟೈಮಲ್ಲೆಲ್ಲ ಮುಟ್ಟೋದಕ್ಕೆ ಹೋಗೋದಿಲ್ಲ, ಸ್ನಾನ ಮಾಡದೆ ಎಲ್ಲನ. ಸೊ ನನ್ನ ಮಗ ಆದರೆ ಸ್ವಲ್ಪ ಎಲ್ಲ ಕಿತ್ತಾಕ್ಬಿಡ್ತಾನೆ. ಅದನ್ನು ಸ್ವಲ್ಪ ಬೇರೆ ಕಡೆ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನು ಕೈಗೆ ಸಿಗೋದ್ರಿಂದ ಅದರೊಳಗೆ ಗಿಡಗಳು ಬೆಳೆಯೋದಕ್ಕೆ ಬಿಡ್ತಾಯಿಲ್ಲ, ಹಂಗಾಗಿ. ಇನ್ನು ಬೆಳಗ್ಗೆ ಸ್ವಲ್ಪ ಅಕ್ಕಿ ಮಾಡಿದ್ದೆ, ನನಗೆ ಡಸ್ಟ್ ಇನ್ಫೆಕ್ಷನ್ ಆಗಿ ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ, ಹಂಗಾಗಿ ನೋ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಏನಾಗೈತೆ ಅಂತ ಹೇಳ್ಬಿಟ್ಟು.
ಹಾಕೊಂಡ್ ಹೇಳು, ಅನ್ನ ಕೊಡಿಸ್ತದೆ.
ಸುಮ್ಮನೆ ಹಿಂಗೆ ಮನೆ ಇರೋ ಥರ ನಾಟಕ ಆಡ್ತೀನಿ, ಯಾವ್ದಾನ ಒಂದು ಒಳ್ಳೆ ಹಾಡಕ್ಕಕ್ಕ.
ಹ್ಮ್ ಅನ್ನ ಹಾಕೊಂಡ್ ಹೇಳು, ಅನ್ನ ಕೊಡಿಸ್ತತೆ.
ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ ತಡಿ.
ಇವಾಗ ಬೇಡ, ನೀನೇ ಸಪ್ರೇಟಾಗಿ ಒಂದ್ಸಲ ಮಾತಾಡು.
ಹಿಂಗೆ ಮನಿಕೊಂಡಿರೋ ಥರ ಹಿಂಗೆ ನಾಟಕ ಆಡ್ತೀನಿ.
ಹ್ಮ್
ಹಾಂ.
ಲಾಲಿ ಹಾಡಕು.
ಹಾಂ, ಕುದುರಾಕೊಂಡ್ ಹೇಳು, ಕುದುರಾಕ್ನ ಹೇಳು. ಮಾಡ ಟೀ ಅಂದ್ರೆ
ಟೀ ಅಂದ್ರೆ ಇನ್ನೂ ಇಷ್ಟ. ಕಾಫಿ ಮಾಡ್ತಾನೆ, ಇನ್ನೂ ಸಖತ್ ಮಾಡ್ತಾನೆ.
ಇವ್ ಜೊತೆ ಶಿಲ್ಪ ನಿನ್ನ ಅಪ್ಪ ನಿಂತ ಅಡಿಗೆ ಸೇರ್ಕೊಂಡ್ಬಿಟ್ರೆ ಯಾಕೆ ಹ್ಮ್ ಒಂದೊಂದು ವಿಷಯದಲ್ಲಿ ಹಂಗೆ ಸಿಟ್ಟು ಬರ್ಸ್ಬಿಡ್ತಾರ ಹಂಗೆ ಇಬ್ರು. ಹ್ಮ್.
ಏನ್ ಮಾಡ್ಕೊಂಡ್ ಸಹಾಯ ಮಾಡೋದು ಅಲ್ಲ ಕಾಲು.
ಒಬ್ಬೊಬ್ರಿಗೆ ಒಂದೊಂದ್ ಥರ ಯೋಚನೆ, ನಿಮ್ಗಳಿಗೊಂಥರ ಯೋಚನೆ, ಇವನ್ಗೆ ಒಂಥರ ಯೋಚನೆ. ಅದ್ರೊಳಗೆ ತೋರ್ಸಕ್ ಆಯ್ತಿಲ್ಲ ಅವನ್ಗೆ, ಅವ್ನ್ ಬಿಡ್ತಾ ಇಲ್ಲ.
ಇಲ್ಲ, ಯಾಕೆ?
ಒಂದ್ ಚೂರ್ ಚೂರೇ ಚೂರ್ ಚೂರೇ ಕಿತ್ತು ಕಿತ್ತು ತೋರಿಸ್ತಾವನ ಅವನು.
ಅನು ಅಲ್ಲೋಡ್ರಿ
ಹ್ಞೂ
ನೋಡು. ಏ ಅಪ್ಪ ಬರ.
ನಾನು ಒಂದು ಸ್ಟೇಟಸ್ ಹಾಕ್ತೀನಿ, ಫೀಲಿಂಗ್ ಸ್ಟೇಟಸ್.
ಏನ್ ಬಂದ್ರೆ ದೊಡ್ಡರಾಗ ಫೀಲಿಂಗ್ ಆಗತ್ತೆ. ಹಾ.
ನನ್ಗೆ ಯಾಕೋ ಬ್ರೇಕಪ್ ಆಗ್ಬಿಡೋದು ಅನಿಸ್ತಾ ಇತ್ತು ಕಣಪ್ಪ.
ಹೋಗಿ ಸುಮ್ಮನೆ ಅಂತ.
ಥೂ, ಹೋಗ್ಲಿ ಸುಮ್ಮನೆ, ನಾನೇ ಬೇಕಂತ ಬ್ಲ್ಯಾಕ್ ಲಿಸ್ಟ್ ಹಾಕಿತ್ತು.
ಯಾರು ಯಾರು?
ಅಯ್ಯೋ, ಯಾರೋ ಒಂದು ಐವತ್ತು ಸತಿ ಮಾಡ್ತಾರೆ, ಎತ್ತಿದ್ರೆ ಮಾತಾಡಲ್ಲ.
ಯಾರ?
ನಾನು ಎತ್ತಿ ಅಲೋ ಒಂದು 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 ಸಾಕಾಗಿ.
ಯಾರು ಇವ್ರು? ಯಾರು?
ಯಾರ್ ಪಾಪ?
ಹೆಸರೇನು?
ಪಾಪ.
ಲೋನ್ ಅದು.
ಏ, ಲೋನ್ನರಲ್ಲ, ಲೋನ್ನರೇ ಬೇರೆ.
ಲೋನ್ ನನ್ನ ಹೆಸರು ಹಾಳು ಮಾಡಿದ್ರೆ ದೇವರಣ
ನಿನ್ ಸತ ನಾನು ಏನು ಮಾಡಿಲ್ಲ.
ಅಲ್ಲ.
ನೋಡಿ ಶಿಲ್ಪ, ನನ್ನ ಮೇಲೆ ಆಡಿರ್ತಾನೆ.
ನಾನು ಸುಳ್ಳು ಸುಳ್ಳು ಆಣೆ ಮಾಡ್ತೀನಿ.
ದೇವರಣ ನನ್ನ ನನ್ನ ಹೆಸರು.
ನರ್ಸವಿ ಸತ ನೀನು ಮಾಡಿಲ್ಲ.
ನರ್ಸಿಂಗ್ ಸಂಸ್ಥೆ.
ಮತ್ತೆ ಯಾರು ಅವೆಲ್ಲ ಮೆಸೇಜ್ ಮಾಡಿರುತ್ತು?
ಯಾರು?
ಹ್ಮ್ ಅಲ್ಲ.
ಮೆಸೇಜ್. ಒಂದ್ ಗಂಟೆ ಒಂದ್ ಗಂಟೆ ತನಕ, ಎರಡು ಗಂಟೆ ತನಕ ಕೊಡೋನು ಡ್ಯೂಟಿ. ಆಮೇಲೆ ಮನಸ್ಸನ್ನು ಒಂದು ಎರಡು ಅವರ್ ಇಲ್ಲ, ಎರಡು ಅವರ್ ಇಲ್ಲ, ಒಂದು ಅವರ್ ಇಲ್ಲ.
ಎಲ್ಲಿ ಬೇಬಿ ಮಾ?
ಈ ಕಂಪ್ನಿಯಿಂದ ಆ ಕಂಪ್ನಿಗೆ ಎಸಿ, ಆ ಕಂಪ್ನಿಯಿಂದ ಈ ಕಂಪ್ನಿಗೆ ಎಸಿ.
ಆಫ್ ಆಯ್ತು. ಹಾಯ್.
ದರ್ಶನ ಆಯ್ತಾರಲ್ಲ, ಆ ಕಂಪ್ನಿಗೆ ಹೋಗ್ಬಿಡ್ತೀಯಾ?
ಹ್ಮ್ ಕೇಳು ಮತ್ತೆ. ಆಮೇಲೆ ಫಸ್ಟ್ ಇಬ್ರು ಹೋಗ್ತಾ ಇರ್ತೀವಿ, ಆಮೇಲೆ ಅದು ಕಷ್ಟ ಆಯ್ತು.
ಅದ್ ಬಿಟ್ಟು ಇನ್ನೊಂದು ಕೂಗ್ಲಿ. ಅದ್ ಕಷ್ಟ ಆಯ್ತು ಅಂದ್ರೆ ಅದ್ ಬಿಟ್ಟು ಇನ್ನೊಂದು ಕೂಗ್ಲಿ.
ನೋಡ್ತಾನೆ ಇರು.
ಎಲ್ಲೂ ಒಂದ್ ಕಡೆ ಕರೆಕ್ಟಾಗಿ ಪೇಮೆಂಟ್ ಆಗ್ಬೇಡ.
ಸ್ವಲ್ಪ ಹೊತ್ತು ಕುತ್ಕೊಂಡು ಹರಟೆ ಹೊಡೆದು ಅದಾದಮೇಲೆ ಹೋಗಿ ಮಲ್ಕೊಂಡ್ವಿ. ನನಗಂತೂ ಸಿಕ್ಕಾಪಟ್ಟೆ ಕಣ್ಣು ಉರಿತಾಯಿತ್ತು. ನನಗೆ ಬೇಗ ಡಸ್ಟ್ ಇನ್ಫೆಕ್ಷನ್ ಆಗ್ಬಿಡುತ್ತೆ. ಈ ಸೊಸೈಟಿ ಅಕ್ಕಿ ಏನಾದರೂ ಮಾಡಿಕೊಂಡ್ರೆ ಮತ್ತು ಹಸಿಟ್ಟು ಜಲ್ಸೋದು ಆ ಥರ ಎಲ್ಲ ಮಾಡಿದ್ರೆ ಸಖತ್ತು ಡಸ್ಟ್ ಇನ್ಫೆಕ್ಷನ್ ಆಗ್ಬಿಡುತ್ತೆ. ಹಂಗಾಗಿ ಕಣ್ಣು ಉರಿತಾ ಇದೆ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊಂಡೆ ನಾನು. ಇವರು ಇನ್ನೂ ಸ್ವಲ್ಪ ಹೊತ್ತಿದ್ದು ಅವ್ರ ಜೊತೆ ಹರಟೆ ಹೊಡ್ಕೊಂಡು ಬಂದರು. ಸ್ವಲ್ಪ ಅವರಿಬ್ಬರೂ ರೇಗಿಸ್ತಾ ಇದ್ವಿ. ಹಂಗಾಗಿ ಅಲ್ಲೇ ಕುತ್ಕೊಂಡು ಹರಟೆ ಹೊಡೆದು ಅದಾದಮೇಲೆ ಹೋಗಿ ಮಲ್ಕೊಂಡ್ವಿ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. Thank.